ರಾಜ್ಯ ರಾಜಕಾರಣದಲ್ಲಿ ಮೇಜರ್ ಡೆವಲಪ್ಮೆಂಟ್ ಆಗಬಹುದಾದ ಸಾಧ್ಯತೆಗಳು, ಲಕ್ಷಣಗಳು ಇರುವಂತ ಬೆನ್ನಲ್ಲೇ ಮಲ್ಲಿಕಾರ್ಜುನ ಖರ್ಗೆ ಅವರ ಜೊತೆಗೆ ಸಿಎಂ ಒಂದು ಸುದೀರ್ಘವಾದಂತ ಮಾತುಕತೆಯನ್ನ ನಡೆಸಿದ್ದಾರೆ. ಸುಮಾರು ಒಂದೂವರೆ ಗಂಟೆಗಳ ಕಾಲ ಸಿಎಂ ಚರ್ಚೆಯನ್ನ ಮಾಡಿರೋದು. ಸೊ ಈ ಟೈಮ್ನಲ್ಲೇ ಇಷ್ಟು ಹೊತ್ತುಗಳ ಕಾಲ ಚರ್ಚೆಯನ್ನ ಮಾಡಿದ್ರು. ಸಿಎಂ ಬದಲಾಗ್ತಾರೆ, ಸಿಎಂ ಕುರ್ಚಿಗೆ ಯಾರು ನೆಕ್ಸ್ಟ್ ಬರ್ತಾರೆ, ಸಂಪುಟ ಪುನರ್ರಚನೆ, ಇನ್ನೊಂದು ಮತ್ತೊಂದು ಮಗದೊಂದು ಅನ್ನುವಂಥ ಚರ್ಚೆಗಳ ನಡುವೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಖುದ್ದಾಗಿ ಸಿಎಂ ಭೇಟಿಯಾಗಿ ಒಂದೂವರೆ ತಾಸುಗಳ ಕಾಲ ಮಾತುಕತೆ ನಡೆಸಿರೋದು. ಮಲ್ಲಿಕಾರ್ಜುನ ಖರ್ಗೆ ಅವರು ಬೆಂಗಳೂರಿನಲ್ಲೇ ಇದ್ದಾರೆ. ಅವರಾಗೆ ಇಲ್ಲಿಗೆ ಯಾಕೆ ಬಂದ್ರು ಅನ್ನೋದು ಪ್ರಶ್ನೆ ಇದೆ. ದೆಹಲಿಲಿ ಇರ್ತಾ ಇದ್ದವರು ಇವರೆಲ್ಲ ದೆಹಲಿಗೆ ಓಡೋಗ್ತಾ ಇದ್ರು, ಅವ್ರು ಇಲ್ಲಿಗೆ ಬಂದ್ರು, ಈ ಸಂದರ್ಭದಲ್ಲಿ ಯಾಕೆ ಬಂದಿರಬಹುದು ಅನ್ನೋ ಪ್ರಶ್ನೆ ಇದೆ. ಈ ಒಂದೂವರೆ ತಾಸುಗಳ ಕಾಲ ಚರ್ಚೆ, ಸಿದ್ದರಾಮಯ್ಯನವರು ಅದಾದ ನಂತರ ಒಂದು ಪ್ರತಿಕ್ರಿಯೆ ಕೊಟ್ರು. ಹೈಕಮಾಂಡ್ ಹೇಳಿದ್ದಕ್ಕೆ ಎಲ್ಲಾ ನಾಯಕರು ಒಪ್ಕೊಳ್ಳೇಬೇಕು, ನಾನು, ಡಿ ಕೆ, ಮಂತ್ರಿಗಳು ಎಲ್ಲರೂ ಒಪ್ಕೊಳ್ಬೇಕು. ಖರ್ಗೆ ಜೊತೆ ಸಂಪುಟ ಪುನಾರಚನೆಯ ಬಗ್ಗೆ ಚರ್ಚೆ ಮಾಡಿಲ್ಲ ಅನ್ನೋದನ್ನ ಸಿಎಂ ಹೇಳಿದ್ರು. ಯಾವಾಗ ದೆಹಲಿಯವರು ಕರೀತಾರೋ ನಾನು ಹೋಗ್ತೇನೆ, ನಾನು ಡಲ್ ಆಗಿರೋದೇ ಇಲ್ಲ, ಅತಿಯಾಗಿ ಖುಷಿಯನ್ನೂ ಪಡಲ್ಲ, ಡಲ್ ಆಗೋ ಪ್ರಶ್ನೆನೇ ಇಲ್ಲ ಅಂತ ಸಿಎಂ ಸಿದ್ದರಾಮಯ್ಯನವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ಬದಲಾವಣೆ ಸಂಬಂಧಪಟ್ಟಾಗೆ ಶಾಸಕರನ್ನು ಕೂಡ ದೆಹಲಿಗೆ ಹೋಗಿದ್ರು ಸರ್. ಅವರು ಶಾಸಕರು, ಕೆಲ ಶಾಸಕರುಗಳು ದೆಹಲಿ, ಸಚಿವರು ಹೋಗಿದ್ರು.
ಯಾರು ಹೋಗ್ಲಿ ಪಾಪ. ಸಿ, ಅಲ್ಟಿಮೇಟ್ಲಿ ಹೈಕಮಾಂಡ್ ಏನು ಡಿಸಿಷನ್ ಮಾಡ್ತಾರೆ ಅದನ್ನ ಎಲ್ಲರೂ ಒಪ್ಕೋಬೇಕಲ್ಲಪ್ಪ. ಹೈಕಮಾಂಡ್ನವರು ಏನು ಡಿಸಿಷನ್ ಮಾಡ್ತಾರೆ ಅದಕ್ಕೆ ಎಲ್ಲ ಲೀಡರ್ಗಳು ಒಪ್ಕೋಬೇಕು, ಎಲ್ಲ ಮಂತ್ರಿಗಳು ಒಪ್ಕೋಬೇಕು, ಮತ್ತು ನಾನು ಕೂಡ ಒಪ್ಕೋಬೇಕು, ಡಿ ಕೆ ಶಿವಕುಮಾರು ಒಪ್ಕೋಬೇಕು.
ಅಲ್ಲ, ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ರು ಸರ್, ಅದೇನೋ ಪ್ರಸ್ತಾಪ ಆಯ್ತಾ ಇವಾಗ ಅಂತ?
ಇಲ್ಲ, ಅದನ್ನ ಪ್ರಸ್ತಾಪ.
ದೆಹಲಿಗೆ ಹೋಗ್ತೀರಾ ಸರ್?
ಆ
ಮತ್ತೆ ಮತ್ತೆ ದೆಹಲಿಗೆ ಹೋಗಿ ಚರ್ಚೆ ಮಾಡುವಂತ ಸಾಧ್ಯತೆಗಳಿದೆಯಾ sir?
Whenever they call me, I will go. See, my clarity is whatever decision taken by the high command, I will follow it.
ಒಂದು ಸ್ವಲ್ಪ ಡಲ್ ಆಗಿದ್ದೀರಲ್ಲ ಸರ್.
ನಾನು ಡಲ್ ಆಗಿರೋದೇ ಇಲ್ಲ ಯಾವಾಗಲೂ. ನೀವೇ ಕೇಳೋದು ಡಲ್ ಡಲ್ ಆಗಿದ್ದೀರಲ್ಲ ಸರ್.
ಇಲ್ಲ ಸರ್, ಯಾಕೋ.
ಹ್ಞೂ ನೋಡಪ್ಪ, ನಾನು ಯಾವಾಗಲೂ ಡಲ್ಲಾಗ ಡಲ್ಲಾಗ ಪ್ರಶ್ನೆನೇ ಇಲ್ಲ, ಗೊತ್ತಾಯ್ತಾ? ಡಲ್ ಆಗೋದೂ ಇಲ್ಲ, ಅತಿಯಾಗಿ ಖುಷಿನೂ ಪಡೋದು ಇಲ್ಲ.
ಇನ್ನು ಖರ್ಗೆ ಜೊತೆ ಪಕ್ಷ ಸಂಘಟನೆಯ ಬಗ್ಗೆ ಮಾತನಾಡಿದ್ದೇನೆ, ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ನಗರ ಪಾಲಿಕೆ ಬಗ್ಗೆ ಮಾತನಾಡಿದ್ವು. ಇದು ಕೇವಲ ಸೌಹಾರ್ದಯುತ ಭೇಟಿ ಅಷ್ಟೇನೆ. ಖರ್ಗೆ ಭೇಟಿ ಬಳಿಕ ಸಿಎಂ ಸಿದ್ದರಾಮಯ್ಯನವರು ಈ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನ್ ಸರ್ ಇಷ್ಟೊತ್ತು ಮಾತಾಡಿದ್ರಲ್ಲ, ಸುಮಾರು ಒಂದು ಒಂದೂವರೆ ತಾಸುಗಳ ಕಾಲ ಮಾತಾಡಿದ್ರಲ್ಲ ಸರ್, ಅಂಥದ್ದು ಏನಾಯ್ತು ಅಂತ ಕೇಳುವ ಪ್ರಶ್ನೆಗೆ ಈ ಈ ತರ ಉತ್ತರಿಸಿದ್ದಾರೆ. ಇದು ಕೇವಲ ಸೌಹಾರ್ದಯುತ ಭೇಟಿ ಅಷ್ಟೇನೆ ಅಂತ ಅವ್ರು ಹೇಳಿದ್ದಾರೆ.
ಚುನಾವಣೆ ಬರ್ತಾ ಇದೆ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ನಗರ ಪಾಲಿಕೆ, ಬೆಂಗಳೂರು ನಗರ ಪಾಲಿಕೆ ಚುನಾವಣೆ, ಇದ್ರ ಬಗ್ಗೆ ಮಾತಾಡೋದು. ಆಮೇಲೆ ಕರ್ಟಸಿ ಕಾಲ್, ಇಲ್ಲಿ ಒಂದು ಕರ್ಟಸಿ ಕಾಲ್ ಅಷ್ಟೇ. ಬೆಂಗಳೂರು ಬಂದಿದ್ರಲ್ಲ, ಅದಕ್ಕೆ ಭೇಟಿ ಮಾಡಕ್ಕೆ ಬಂದಿದ್ದೆ.
ಸರ್, ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಬಗ್ಗೆ ಚರ್ಚೆ ಆಗಿಲ್ಲ ಸರ್?
ಎರಡೂವರೆ ವರ್ಷ ನೀವೇ ಕಂಟಿನ್ಯೂ ಆಗಿ ಅಂತ ಹೇಳಿರಾ ಸರ್?
ಅಲ್ಲಿ ಮೊನ್ನೆ
ಆ?
ಎರಡೂವರೆ ವರ್ಷ ನೀವೇ ಕಂಟಿನ್ಯೂ ಆಗಿ ಅಂತ ಏನಾದ್ರು ಹೇಳಿರಾ?
ಇಲ್ಲ ಇಲ್ಲ ಸಂಘಟನೆ ಬಗ್ಗೆ ಮಾತಾಡೋದು.
ಭಯ ಕೊಡಿ ಯಾರು.
ಚುನಾವಣೆ ಬರ್ತಾ ಇದೆ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮತ್ತು ನಗರ ಪಾಲಿಕೆ, ಬೆಂಗಳೂರು ನಗರ ಪಾಲಿಕೆ ಚುನಾವಣೆ, ಇದ್ರ ಬಗ್ಗೆ ಮಾತಾಡೋದು. ಆಮೇಲೆ ಕರ್ಟಸಿ ಕಾಲ್, ಇಲ್ಲಿ ಒಂದು ಕರ್ಟಸಿ ಕಾಲ್ ಅಷ್ಟೇ. ಬೆಂಗಳೂರು ಬಂದಿದ್ರಲ್ಲ, ಅದಕ್ಕೆ ಭೇಟಿ ಮಾಡಕ್ಕೆ ಬಂದಿದ್ದೆ.
ಸರ್, ಕ್ಯಾಬಿನೆಟ್ ಎಕ್ಸ್ಪೆನ್ಷನ್ ಬಗ್ಗೆ ಚರ್ಚೆ ಆಗಿಲ್ಲ ಸರ್?
ಎರಡೂವರೆ ವರ್ಷ ನೀವೇ ಕಂಟಿನ್ಯೂ ಆಗಿ ಅಂತ ಹೇಳಿರಾ ಸರ್?
ಅಲ್ಲಿ ಮೊನ್ನೆ.
ಆ?
ಎರಡೂವರೆ ವರ್ಷ ನೀವೇ ಕಂಟಿನ್ಯೂ ಆಗಿ ಅಂತ ಏನಾದ್ರು ಹೇಳಿರಾ?
ಇಲ್ಲ ಇಲ್ಲ ಸಂಘಟನೆ ಬಗ್ಗೆ ಮಾತಾಡೋದು.
ಭಯ ಕೊಡಿ ಯಾರು.
ಚುನಾವಣೆ.